ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ CSK versus S ಇವತ್ತು ಡಬಲ್ ಹೆಡರ್ ಇರೋದ್ರಿಂದ CSK versus GT, ಅದೇ ರೀತಿಯಾಗಿ SRH versus KKR ನ ಮ್ಯಾಚ್ ಡೇ ಪ್ರಿವ್ಯೂಗಳಿಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿದೆ. ಅದೇ ರೀತಿ win prediction, playing 11 analysis, pitch reports ಎಲ್ಲವನ್ನ ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ. ಅದೇ ರೀತಿ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಹಾಕೊಂಡಿದೆ, ಈ ಮ್ಯಾಚ್ ಏನಾದ್ರು ನಮ್ಗೆ ಈ ಇಷ್ಟು ಟೀಮ್ಸ್ ಗಳು ಯಾವ ಮ್ಯಾಚ್ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ರೆ ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಅವೇ ಹೋಗೋದಾದ್ರೆ ಮೊದಲ ಮ್ಯಾಚ್ ಕಡೆ ಬರೋದಾದ್ರೆ S GT charging on CSK ಅಂದ್ರೆ ಚೆನ್ನೈ ಸೂಪರ್ ಕಿಂಗ್ಸ್ ಜೊತೆಗೆ. ಅದು ಎಲ್ಲ ಆಗ್ತಿರೋದು ಅಂತ ಕೇಳಿದ್ರೆ 3:30ಕ್ಕೆ ಆಗ್ತಿರುವಂತ ಈ ಮೊದಲ ಮ್ಯಾಚ್ ಎಸ್ ಅಹಮದಾಬಾದ್ ಸ್ಟೇಡಿಯಂ ಅಂದ್ರೆ ನರೇಂದ್ರ ಮೋದಿ ಸ್ಟೇಡಿಯಂ ಅಲ್ಲಿ ಆಗ್ತಿರೋದ್ರಿಂದ ಇದು ಮೋಸ್ಟ್ ಇಂಪಾರ್ಟೆಂಟ್ ಮ್ಯಾಚ್ ಆಗುತ್ತೆ ಪಾಯಿಂಟ್ಸ್ ಟೇಬಲ್. ಯಾಕಪ್ಪ ಅಂತ ಹೇಳಿದ್ರೆ ನಮ್ಗೆ ಇಲ್ಲಿ GT ಸೋತ್ರೆ ಮತ್ತೊಂದು ಚಾನ್ಸಸ್ ಕ್ರಿಯೇಟ್ ಆಗುತ್ತೆ. GT ಏನಾದ್ರು ವಿನ್ ಆದ್ರೆ ಅಟ್ ಟಾಪ್ ಅಲ್ಲೇ ಫಿನಿಶ್ ಮಾಡುತ್ತೆ. ಏನಾದ್ರು ಸೋತ್ರೆ ಇನ್ ಕೇಸ್ ಏನಾದ್ರು ಇಲ್ಲಿ ಕೆಳಗೆ ನಮ್ಮ RCB ಅದೇ ರೀತಿ ಪಂಜಾಬ್ ಕಿಂಗ್ಸ್ ಏನಾದ್ರು ವಿನ್ ಆದ್ರೆ ಅಟ್ ಟಾಪ್ ಅಲ್ಲಿ ಫಿನಿಶ್ ಮಾಡ್ಲಿಕ್ಕೆ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ಇಲ್ಲಿ GT main ಆಗಿ ಸೋಲ್ಬೇಕಾಗತ್ತೆ ಚೆನ್ನೈ ಜೊತೆಗೆ. ಚೆನ್ನೈ ಏನಾದ್ರು GT ನ ಮಣಿಸುವಂತ ಲಕ್ಷಣಗಳು ಇವೆ ಅಂತ ಕೇಳಿದ್ರೆ ಹೌದು ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಈಗ ಕನ್ಸಿಸ್ಟೆನ್ಸಿ ಫಾರ್ಮ್ಸ್ ಗಳನ್ನ ನೋಡ್ತಾ ಇದೆ CSK ಒಂಥರ ಸಬ್ಲೆನ್ಸ್ ಫಾರ್ಮ್ ಅಲ್ಲೇ ಇದೆ. ಸ್ಟಾರ್ಟಿಂಗ್ ಕೊನೆಯದಾಗಿರುವಂತ ಮ್ಯಾಚಸ್ ಆಗಿರೋದ್ರಿಂದ ಎಲ್ಲ ಟೀಮ್ಸ್ ಗಳದ್ದು ಕೂಡ ಕೊನೆಯ ಮ್ಯಾಚಸ್ ಗಳಾಗ್ತಾ ಇದೆ ಇವತ್ತಿಂದ. ಒಂಥರ CSK ಯಾವ ರೀತಿ ಇದೆ ಅಂತ ಹೇಳಿದ್ರೆ ಓಪನರ್ಸ್ ಗಳು ಮಾತ್ರ ಯಾವ ರೀತಿ ಆಟ ಆಡ್ತಾರೋ ಅದೇ ರೀತಿಯಾಗಿ ಕೊನೆಯಲ್ಲಿ ಶಿವಮ್ ದುಬೆ, ಧೋನಿ ಅವರು ಯಾವ ರೀತಿ ಫಿನಿಶಿಂಗ್ ಟಚ್ ನ ಕೊಡ್ತಾರೋ ಅದ್ರ ಮೇಲೆ CSK depend ಹಾಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಈ ಕಡೆ GT ಕಡೆ ಬಂದಂತೂ starting of the 3 main batters ಗಳು ಎಸ್ ಸಾಯಿ ಸುದರ್ಶನ್, ಶುಭ್ಮನ್ ಗಿಲ್, ಅದೇ ರೀತಿಯಾಗಿ ಜಾಸ್ the boss, ಈ ಮೂರ್ ಜನರ ಮೇಲೆ GT batting line up ನಿಂತ್ಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಬೌಲಿಂಗ್ ಕಡೆ ಬಂದ್ರೆ ಪ್ರಸಿದ್ಧ ಕೃಷ್ಣ, ಸಾಯಿ ಕಿಶೋರ್, ಮೊಹಮ್ಮದ್ ಸಿರಾಜ್. ಎಸ್ ಇದೊಂಥರ ಬೆಂಕಿ ಸ್ಕ್ವಾಡ್ ಹಾಕೊಂಡಿದೆ GT ಅಂತೂ ಈ ಬಾರಿ ಅಂತೂ ಖಡಕ್ ಹಾಕೊಂಡು ಒಂಥರ ಬೌಲಿಂಗ್ ಅಟ್ಯಾಕ್ ಅದೇ ರೀತಿ ಬ್ಯಾಟಿಂಗ್ ಎರಡರಲ್ಲೂ ಕೂಡ ಆಲ್ರೌಂಡಿಂಗ್ ಒಂದು ಸ್ವಲ್ಪ ಕಮ್ಮಿ ಬಿಟ್ರೆ ಮತ್ತೆ ಎಲ್ಲ ಕೂಡ ಒಂಥರ ಆಲ್ಮೋಸ್ಟ್ ಆಫ್ the ಖಡಕ್ ಟೀಮ್ ಹಾಕೊಂಡಿದೆ GT. ಈ ಕಡೆ ಚೆನ್ನೈ ಕೂಡ ಬಂದ್ರೆ ಒಳ್ಳೇದ್ ಹಾಕೊಂಡಿದೆ. ಇಲ್ಲಿ ಟಾಸ್ ಎಷ್ಟು ಕ್ರೂಷಲ್ ಆಗುತ್ತೆ ಅಂತ ಕೇಳಿದ್ರೆ ಟಾಸ್ 100% ಕ್ರೂಷಲ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಎಸ್ ನನ್ನ ಪ್ರಕಾರ ಫಸ್ಟ್ ಬ್ಯಾಟಿಂಗ್ ಆಟ ಆಡ್ತಾರೆ ಇದು, ಅಥವಾ ನನ್ನ ಪ್ರಕಾರ ಚೇಸಿಂಗ್ ಕಡೆನೇ ಹೋಗ್ತಾರೆ. ಯಾಕಪ್ಪ ಅಂತ ಹೇಳಿ ಚೇಸಿಂಗ್ ಅಲ್ಲೇ ಹೈಯೆಸ್ಟ್ ಆಫ್ the match ಇಲ್ಲಿ ವಿನ್ ಆಗಿರೋದ್ರಿಂದ ನನ್ನ ಪ್ರಕಾರ ಅಹಮದಾಬಾದ್ ಅಲ್ಲಿ ಚೇಸಿಂಗ್ ಕಡೆ ಹೋದ್ರೆ ಉತ್ತಮ ಆಯ್ಕೆ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಶುಭ್ಮನ್ ಅಥವಾ MSD ಯಾರೇ ಕೂಡ ಟಾಸ್ ವಿನ್ ನನ್ನ ಪ್ರಕಾರ ಚೇಸಿಂಗ್ ಕಡೆನೇ ಹೋಗ್ತಾರೆ. ಚೇಸಿಂಗ್ ಅದೇ ಈಸಿಯಾಗಿ ಸ್ಕೋರ್ ಬೋರ್ಡ್ ಎಷ್ಟಿದೆ ನೋಡ್ಕೊಂಡು ಆಟ ಆಡ್ಬೋದು. ನನ್ನ ಪ್ರಕಾರ MSD ಅಥವಾ GT captain ಆಗಿರುವಂತ ಶುಭ್ಮನ್ ಅವರು ಯಾರೇ ಟಾಸ್ ವಿನ್ ಆದ್ರೂ ಕೂಡ ನನ್ನ ಪ್ರಕಾರ ಚೇಸಿಂಗ್ ಕಡೆನೇ ಹೋಗ್ತಾರೆ, 100% ಹೌದು ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಇವಾಗ ಪ್ಲೇಯಿಂಗ್ 11 ಕಡೆ ಬಂದ್ರೆ ಪ್ಲೇಯಿಂಗ್ 11 ಯಾವ ರೀತಿ ಬರ್ಬೋದು ಅಂತ ಕೇಳಿದ್ರೆ ಮೊದಲದಾಗಿ ಚೆನ್ನೈದು ತೆಗೆದುಕೊಂಡ್ರೆ ಎಸ್ ಮಾತ್ರೆ ಅವ್ರ ಜೊತೆಗೆ ರಶೀದ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ 3 ಅಲ್ಲಿ ಸ್ಯಾಮ್ ಕರನ್, ನಂಬರ್ 4 ಅಲ್ಲಿ Jaddu, David Brevis, Shubham Dubey, Deepak Hooda, MSD, Matheesha Pathirana, Noor Ahmad, Khaleel Ahmed, ಕಂಬೋಜ್ ಅವರ ಪ್ಲೇಯಿಂಗ್ 11 ಅಲ್ಲಿ ಬರುವಂತ ಸಾಧ್ಯತೆ ಇದೆ. ಇಲ್ಲಿ ಒಂದು ನನ್ನ ಪ್ರಕಾರ ಕಾನ್ವೆ ಅವ್ರನ್ನ ಹೋದ ಮ್ಯಾಚ್ ಅಲ್ಲಿ ಯಾಕೆ ಆಡಿಸಿದ್ರು ಅಂತ ಗೊತ್ತಿಲ್ಲ, ರಶೀದ್ ಅವ್ರನ್ನ ಆಡಿಸ್ಬೋದಾಗಿತ್ತು. ನನ್ನ ಪ್ರಕಾರ ಕಾನ್ವೆ ಅವರು ಅಷ್ಟೊಂದು ಫಾರ್ಮ್ ಅಲ್ಲಿ ಇಲ್ಲ, ಪೀಕ್ ಫಾರ್ಮ್ ಅಲ್ಲಿ. ಅದಕ್ಕಾಗಿ ಇಲ್ಲಿ CSK openers ಗಳಿಂದ ಅಷ್ಟೊಂದು ರನ್ಸ್ ಬರ್ತಾ ಇಲ್ಲ. ಮತ್ತೆಲ್ಲ ಕೂಡ ಒಂಥರ ಬಿಂದಾಸ್ ಆಗಿದೆ. ಆಯುಷ್ ಮಾತ್ರೆ ಅವರು ಕೂಡ ಒಳ್ಳೆ ಸಬ್ಲೆನ್ಸ್ ಫಾರ್ಮ್ ಅಲ್ಲಿ ಇರೋದ್ರಿಂದ, ಶಿವಮ್ ದುಬೆ ಅವರು ಕೂಡ ಕ್ಲಾಸಿಕ್ ಫಾರ್ಮ್ ಅಲ್ಲಿ ಬರ್ಬೇಕಾಗಿದೆ. ಜಡ್ಡು ಅವರು ಕೂಡ ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ, ಬ್ರೆವಿಸ್ ಅವರು ಇದ್ದಾರೆ, ಸ್ಯಾಮ್ ಕರನ್ ಅವರು ಕೂಡ ಇದ್ದಾರೆ. ಒಂಥರ ಖಡಕ್ ಹಾಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ ಇವರ ಪ್ಲೇಯಿಂಗ್ 11 ಚೆನ್ನೈದು. ಅದೇ ರೀತಿಯಾಗಿ GT playing 11 ಕಡೆ ಬಂದ್ರೆ GT playing 11 ಯಾವ ರೀತಿ ಇರ್ಬೋದು ಅಂತ ಕೇಳಿದ್ರೆ, ಮೊದಲನೇದಾಗಿ ಶುಭ್ಮನ್ ಗಿಲ್ ಅವರ ಜೊತೆಗೆ ಸಾಯಿ ಸುದರ್ಶನ್ ಓಪನಿಂಗ್ ಮಾಡ್ತಾರೆ. ನಂಬರ್ 3 ಅಲ್ಲಿ Josh the boss, Shahrukh Khan, Glenn Phillips, Washington Sundar, Rahul Tewatia, Rashid Khan, Kagiso Rabada, Prasidh Krishna, Mohammed Siraj, Sai Kishore ಅವರ ಪ್ಲೇಯಿಂಗ್ 11 ಆಗಿದೆ ಅಂತಾನೆ ಹೇಳ್ಬೋದಾಗಿದೆ GT ಇದು. ಇದೊಂಥರ ಖಡಕ್ ಹಾಕೊಂಡಿದೆ ಇದು ಕೂಡ ಪ್ಲೇಯಿಂಗ್ 11. ಇಲ್ಲಿ ವಿನ್ ಪ್ರಿಡಿಕ್ಷನ್ ಕಡೆ ಬಂದ್ರೆ ಹೆಚ್ಚಿನದಾಗಿ GTನೇ ವಿನ್ ಆಗುವಂತ ಸಾಧ್ಯತೆ ಇದೆ. ನನ್ನ ಪ್ರಕಾರ ಏನಾದ್ರೂ ಅಜಗಜಾಂತರ ವ್ಯತ್ಯಾಸ ಆದ್ರೆ CSK win ಆಗುವಂತ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಏನ್ ಅನ್ಸುತ್ತೆ? ಅದೇ ರೀತಿ ಎರಡನೇ ಮ್ಯಾಚ್ ಕಡೆ ಬರೋದು, ಮ್ಯಾಚ್ ಆಗ್ತಾ ಇರೋದು ಇಲ್ಲಿ SRH versus KKR. S, ಅದು ಎಲ್ಲಿ ಆಗ್ತಾರೆ ಅಂತ ಕೇಳಿದ್ರೆ ನನ್ನ ಪ್ರಕಾರ ಇಲ್ಲಿ ಮೇನ್ ಆಗಿ ಡಾಮಿನೇಟ್ ಮಾಡುವಂತವ್ರು ಇಲ್ಲಿ SRH ಅಂತ ಅನ್ನಿಸ್ತದೆ. KKR ಏನೂ ಇಲ್ಲ ಈ ಬಾರಿ ಅಂತ, ಪೀಕ್ ಫಾರ್ಮ್ ಅಲ್ಲಿ ಏನೂ ಇಲ್ಲ ಗೈಸ್. ಲಿಟ್ರಲಿ SRH ಸ್ವಲ್ಪ ಡಾಮಿನೇಟ್ ಮಾಡುವಂತ ಸಾಧ್ಯತೆ ಇದೆ. SRH versus KKR ಎಲ್ಲಿ ಆಗ್ತಾರೆ ಅಂತ ಕೇಳಿದ್ರೆ, ಎಸ್, ಡೆಲ್ಲಿ ಅರುಣ್ ಜೇಟ್ಲಿ ಸ್ಟೇಡಿಯಂ ಅಲ್ಲಿ ಆಗ್ತಿರುವಂತ ಈ ಮ್ಯಾಚ್ ಅಲ್ಲಿ ಮೇನ್ ಆಗಿ ಇಲ್ಲಿ ಇನ್ಕನ್ಸಿಸ್ಟೆನ್ಸಿ ಆಗಿ KKR ನ ಟೀಮ್ಸ್ ಗಳು ಪರ್ಫಾರ್ಮೆನ್ಸ್ ಮಾಡ್ತಿವೆ. ಅದರಲ್ಲಂತೂ SRH ಅಂತೂ ಬಿಂದಾಸ್ ಫಾರ್ಮ್ ಇರೋದ್ರಿಂದ ನನ್ನ ಪ್ರಕಾರ SRH dominate ಮಾಡೋದಂತೂ ಹೌದು. ಇದೆಲ್ಲ ಆಗ್ತದೆ ಅರುಣ್ ಜೇಟ್ಲಿ ಸ್ಟೇಡಿಯಂ ಅಲ್ಲಿ. ಮೇನ್ ಆಗಿ ಚೇಸಿಂಗ್ ಆಯ್ಕೆ ಮಾಡ್ಕೊಂಡವ್ರಿಗೆ ಉತ್ತಮ ಆಯ್ಕೆ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಅದಕ್ಕಾಗಿ ನನ್ನ ಪ್ರಕಾರ ಹೆಚ್ಚಿನದಾಗಿ ಟಾಸ್ ವಿನ್ ಆದವರು 100% ಚೇಸಿಂಗ್ ಕಡೆನೇ ಹೋಗ್ತಾರೆ. ಚೇಸಿಂಗ್ ಆಟ ಆಡಿದವ್ರಿಗೆ ಹೆಚ್ಚಿನದಾಗಿ 70 to 80% of the match ನ ವಿನ್ ಆಗ್ಲಿಕ್ಕೆ ಈಸಿ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಫಸ್ಟ್ ಬ್ಯಾಟಿಂಗ್ ಆಡಿದ್ರಂತೂ 190 to 200 ಹೊಡಿಲೇಬೇಕು ಮಿನಿಮಮ್ ಸ್ಕೋರು. ಚೇಸಿಂಗ್ ಅದಾದ್ರೂ ಆಗೋಗುತ್ತೆ. ಈ ಬಾರಿ ಅಂತೂ ಯಾವುದೇ ಪಿಚ್ ಆದ್ರೂ ಕೂಡ ಚೇಸಿಂಗ್ ಅಂತೂ ಉತ್ತಮ ಆಯ್ಕೆ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಟಾಸ್ ವಿನ್ ಆದವರು 100% ಚೇಸಿಂಗ್ ಕಡೆನೇ ಹೋಗ್ತಾರೆ. ಚೇಸಿಂಗ್ ಆಯ್ಕೆ ಮಾಡ್ಕೊಂಡ್ರೆ ಈಸಿ ಆಗತ್ತೆ ಅಂತ ಅನ್ನಿಸ್ತದೆ. ಸ್ಕೋರ್ ಬೋರ್ಡ್ ಎಷ್ಟಿದೆ ನೋಡ್ಕೊಂಡು 220 ಎಲ್ಲ ಹೊಡೆದ್ರೆ ಸ್ವಲ್ಪ ಬಿಲೋ ಸ್ಕೋರ್ ಆಗೋಗುತ್ತೆ, ಸ್ವಲ್ಪ ಹೈ ಸ್ಕೋರ್ ಆಗೋಗುತ್ತೆ. ಚೇಸಿಂಗ್ ಮಾಡ್ಲಿಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ನನ್ನ ಪ್ರಕಾರ ಇಲ್ಲಿ SRH ಕಡೆ ನೋಡ್ತಾ ಇದ್ರೆ ಮೇನ್ ಆಗಿ ಅವ್ರ ಟಾಪ್ 3 ಆಲ್ಟು S, Travis Head, Abhishek Sharma, Ishan Kishan ಇವ್ರು ಮೂರು ಜನರ ಮೇಲೆ ನಿಂತ್ಕೊಂಡಿದೆ. ಹೆನ್ರಿ ಕ್ಲಾಸನ್ ಅವರ ಪರ್ಫಾರ್ಮೆನ್ಸ್ ಮೇಲೆ, ಈ ನಾಲ್ಕು ಜನ ಮೇಲೆ. ಅದೇ ರೀತಿ KKR ಕಡೆ ಬಂದ್ರಂತೂ KKR ನಲ್ಲಂತೂ ಒಬ್ರು ಕೂಡ ಆ ಕ್ಲಿಕ್ಕೇ ಆಗ್ತಾ ಇಲ್ಲ. ಕ್ವಿಂಟನ್ ಡಿಕಾಕ್, ನರೇನ್, ರಸೆಲ್ ಏನೂ ಇಲ್ಲ ಅವ್ರದ್ದು ಬ್ಯಾಟಿಂಗ್ ಫಾರ್ಮ್. ಅಜಿಂಕ್ಯ ರಹಾನೆ ಅವರು ಒಂದು ಸಬ್ಲೆನ್ಸ್ ಫಾರ್ಮ್ ಅಲ್ಲಿ ಇರೋದು ಬಿಟ್ರೆ ಮತ್ತೆ ಯಾರು ಕೂಡ ಒಂದ್ ಚೂರು ಕೂಡ ಟಚ್ ಅಲ್ಲೇ ಇಲ್ಲ. ಅದಕ್ಕಾಗಿ KKR ಈ ಬಾರಿ ಡಾಮಿನೇಟ್ ಮಾಡ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ಅರುಣ್ ಜೇಟ್ಲಿ ಸ್ಟೇಡಿಯಂ ಅಲ್ಲಿ ಆಗ್ತಿರೋದ್ರಿಂದ ನನ್ನ ಪ್ರಕಾರ ಇಲ್ಲಿ ಮೇನ್ ಆಗಿ ಬ್ಯಾಟಿಂಗ್ ಫಸ್ಟ್ ಆಟ ಆಡಿದ್ರೆ 200 ರನ್ ಹೊಡಿಲೇಬೇಕು. ನನ್ನ ಪ್ರಕಾರ ಚೇಸಿಂಗ್ ಕಡೆ ಹೋದ್ರೆ ಉತ್ತಮ ಆಯ್ಕೆ ಆಗುತ್ತೆ, ಎಷ್ಟು ಸ್ಕೋರ್ ಇದೆ ಅಷ್ಟು ನೋಡ್ಕೊಂಡು ಹೊಡಿಲಿಕ್ಕೆ. ಇವಾಗ ಪ್ಲೇಯಿಂಗ್ 11 ಕಡೆ ಬಂದ ಮೊದಲದಾಗಿ SRH Abhishek Sharma ಅವ್ರ ಜೊತೆಗೆ ಟ್ರಾವಿಸ್ ಹೆಡ್ ಅವರು ಓಪನಿಂಗ್ ಮಾಡ್ತಾರೆ. Ishan Kishan, Nitish Reddy, Heinrich Klaasen, Abhinav Manohar, Sachin Baby, Pat Cummins, Harshal Patel, Adam Zampa, Mohammed Shami, Simarjeet Singh. ಇದು ಪ್ಲೇಯಿಂಗ್ 11 ಆಗಿದೆ SRH. ಅದೇ ರೀತಿ KKR ನ ಪ್ಲೇಯಿಂಗ್ 11 ಕಡೆ ಬಂದ್ರೆ ಸುನಿಲ್ ನರೇನ್ ಜೊತೆಗೆ ಕ್ವಿಂಟನ್ ಡಿಕಾಕ್ ಅವರು ಓಪನಿಂಗ್ ಮಾಡ್ತಾರೆ. Ajinkya Rahane, Venkatesh Iyer, Rinku Singh, Andre Russell, ಹರ್ಷಿತ್ ರಾಣಾ, ವರುಣ್ ಚಕ್ರವರ್ತಿ, ವೈಭವ್ ಅರೋರಾ, ಫ್ರೆಂಡ್ಸ್ ಜಾನ್ಸನ್ ಇದಂತೂ ಬೆಸ್ಟ್ ಇದೆ ಅಂತಾನೆ ಹೇಳ್ಬೋದಾಗಿದೆ ಇವ್ರದ್ದು ಕೂಡ, KKRದು ಕೂಡ. ಆದ್ರೆ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ರೆ ಯಾರು ಕೂಡ ಪರ್ಫಾರ್ಮೆನ್ಸ್ ಅಲ್ಲಿ ಸ್ಕಿಲ್ಫುಲ್ಸ್ ಹಾಕೊಂಡು ಆಟ ಆಡ್ತಾನೆ ಇಲ್ಲ. ಅದಕ್ಕಾಗಿ ಇಲ್ಲಿ ಸಿಕ್ಕಾಪಟ್ಟೆ ಡೌನ್ ಫಾಲ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ KKR. ಇಲ್ಲಿ ನನ್ನ ಪ್ರಕಾರ ವೆಂಕಟೇಶ್ ಅಯ್ಯರ್, ಅದೇ ರೀತಿಯಾಗಿ ಸುನಿಲ್ ನರೈನ್ ಅವ್ರಿಗೆ ಯಾವ ರೀತಿ ಕ್ವಿಕ್ ಸ್ಟಾರ್ಟ್ ನ ಕೊಡ್ತಾರೆ, ಅಜಿಂಕ್ಯ ರಹಾನೆ ಅವ್ರಿಗೆ ಈಸಿ ಆಗುತ್ತೆ ನಂಬರ್ 3 ಅಲ್ಲಿ ಪ್ರಮೋಟ್ ಮಾಡ್ಲಿಕ್ಕೆ ಗೇಮ್ನ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಇಲ್ಲೇ ವಿನ್ ಪ್ರಿಡಿಕ್ಷನ್ ಕಡೆ ಬಂದ ನನ್ನ ಪ್ರಕಾರ SRH KKR ಅಲ್ಲಿ ನನ್ನ ಪ್ರಕಾರ SRH win ಆಗುವಂತ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಮೊದಲ ಮ್ಯಾಚ್ CSK, ಅದೇ ರೀತಿ GT ನನ್ನ ಪ್ರಕಾರ GT win ಆಗಬಹುದು. ಅದೇ ರೀತಿಯಾಗಿ SRH versus KKR ನಲ್ಲಿ ನನ್ನ ಪ್ರಕಾರ SRH win ಆಗಬಹುದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು GT versus CSK, ಅದೇ ರೀತಿಯಾಗಿ KKR versus SRH ನ ಮ್ಯಾಚ್ ಡೇ ಪ್ರಿವ್ಯೂಗಳಾಗಿತ್ತು. ನಿಮಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.